ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಲಿಕ್ವಿಡ್ ಕಲಸಿಟ್ಟಿದ್ನಲ್ಲ ಮೊನ್ನೆ, ಹೂವು ಹಣ್ಣಿನ ಸಿಪ್ಪೆ ಎಲ್ಲ, ಹೂವು ಇದು ಪಂಚಗವ್ಯ ದೀಪದ ಬೂದಿ ಇದು ನೋಡಿ, ಅದೇ ಇದು ಕಲಸಿದ್ದು. ಒಂದು ಸ್ಕಿಪ್ ನೋಡಿ, ಸ್ಕಿಪ್ಪಿಂಗ್ ನೋಡಿಸ್ಬಿಟ್ಟು ಆಮೇಲೆ ಇವತ್ತು ಅದನ್ನು ಕೊಡ್ತಾಯಿದ್ದೀನಿ. ಸುಮಾರು ಒಂದು ಐದು ದಿನ ಆಗಿದೆ. ಯಾವ ಥರ ಇದೆ ಅಂತ ನೋಡಿಸ್ತೀನಿ, ಪೂರ್ತಿ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಈ ಥರ ಬೇರೆ ಬೇರೆ ಲಿಕ್ವಿಡ್ಗಳೆಲ್ಲ ಮಾಡಿ ಕೊಡೋದ್ರಿಂದ ನಾನು ಇದೇ ಫಸ್ಟು ಈ ಥರ ಬದಲಾಯಿಸಿ ಬದಲಾಯಿಸಿ ಲಿಕ್ವಿಡ್ ಕೊಡ್ತಾ ಇರೋದು. ಯಾಕೆಂದರೆ ಇವಾಗ ನಾನು ಗಾರ್ಡನಲ್ಲಿ ಏನು ಮಾಡೋಕ್ಕಾಗದೇ ಇರೋದ್ರಿಂದ ಬರೀ ಲಿಕ್ವಿಡ್ ಕೊಟ್ಟೆ ಗಿಡಗಳ್ನ ಕಾಪಾಡ್ತಾಯಿದ್ದೀನಿ. ಅದರಿಂದ ಈ ಸರಿ ನಾನು ಮಾಡೋ ಲಿಕ್ವಿಡ್ಗಳೆಲ್ಲ ನಾನು ಹೊಸ್ದಾಗೆ ಮಾಡ್ತಾಯಿದ್ದೀನಲ್ಲ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಆ ಥರ ಹೋದ ವಿಡಿಯೋದಾಗೆ ನಾನು ಈ ಥರ ಇಷ್ಟು ಹಾಕಿ ಕಲಸಿದ್ದೆ. ಅದಾದಮೇಲೆ ನಾನು ಹೇಳಿದ್ದೆ, ಗಾರ್ಡನ್ ಇತ್ತು ಮತ್ತು ಹಣ್ಣು ಪಣ್ಣು ಸಿಪ್ಪೆ ಎಲ್ಲ ಮತ್ತೆ ಉಳಿದ್ರೆ ತಂದು ತಂದು ಹಾಕಿರ್ತೀವಿ ಅಂತ. ಅದು ಹಾಕಿ ನೀರು ಹಾಕಿ ಒಂಚೂರು ಬೆಲ್ಲ ಹಾಕಿ ಇಟ್ಟಿದ್ದೀವಿ, ಎಷ್ಟಾಗಿದೆ ಅಂತ ತೋರಿಸ್ತೀನಿ. ಮೊದಲೇ ದಿನ ಈ ಥರ ಹೂವು ಎಲ್ಲ ಮೇಲ್ಮೇಲೆ ಒಣಗ್ದಂಗೆ ಕಾಣುತ್ತೆ. ಎರಡನೇ ದಿನವೂ ತೋರಿಸಿದ್ದೀನಿ ತಿರುಗಿಸಿರೋದು. ಅದಾದಮೇಲೆ ಮತ್ತೆ ನಾವು ನೀರು ಬೆಲ್ಲ ಹಾಕಿ ಅದು ಎಷ್ಟು ಎಷ್ಟು ಎಕ್ಸ್ಟ್ರಾ ಆಗಿದೆ ಅಂತ ತೋರಿಸ್ತೀನಿ. ಅದು ಯಾವ ಗಟ್ಟಿ ಇದೆಯಾ ಲಿಕ್ವಿಡ್ಡು, ನೀರಾಗಿದೆಯಾ, ಮೊದಲೆಲ್ಲ ಕೊಟ್ಟಿರೋ ಲಿಕ್ವಿಡೆಲ್ಲ ನೋಡಿದಿರಿ ಯಾವ ಥರ ಇತ್ತು ಅಂತ. ಈ ಲಿಕ್ವಿಡ್ ಎಷ್ಟು ಮಂದವಾಗಿದೆ ಅನ್ನೋದು ತೋರಿಸ್ತೀನಿ. ಯಾಕೆಂದರೆ ಇದು ಹೂವಿನಲ್ಲಿ ಅಷ್ಟು ರಸ ಬರೋಲ್ಲ, ಹಣ್ಣುಗಳಿಂದನೇ ಜಾಸ್ತಿ ಬರೋದು. ಆದರೆ ನೋಡಿ, ಇದು ನಾನು ಎರಡನೇ ದಿನ ಈ ಥರ ತಿರುಗಿಸಿದ್ದೆ. ಸುಮಾರು ಹೂವು ಎಲ್ಲ ಸ್ವಲ್ಪ ನೆಂದ್ಬಿಟ್ಟು ಒಣಗಿರೋ ಹೂವೆಲ್ಲ ಸರಿ ಹೋಗಿದೆ. ಆಮೇಲೆ ಬೂದಿ ಎಲ್ಲ ನೀರಲ್ಲಿ ಕಲ್ತಿದೆ. ಆದರೆ ಸ್ವಲ್ಪ ನೀರು ಹಾಕಿದ್ದೀನಿ, ಯಾಕೆಂದರೆ ಅವು ಸ್ವಲ್ಪನೇ ಇದ್ವಲ್ಲ, ಹಣ್ಣಿಂದು ಹೂವಿಂದು ಎಲ್ಲ ಸ್ವಲ್ಪ ಇದ್ವಲ್ಲ, ಅದರಿಂದ ಗಂಟಲು ಸ್ವಲ್ಪ ಕಟ್ಕೊಂಡಿದೆ. ಅದರಿಂದ ವಾಯ್ಸ್ ಸರಿಯಾಗಿಲ್ಲ, ದಯವಿಟ್ಟು ತಪ್ಪು ತಿಳಿಬೇಡಿ. ಇವಾಗ ನಾನು ಎರಡನೇ ದಿನ ಕಲಸಿ ಇಲ್ಲೇವರೆಗೂ ನಿಮಗೆ ಶೇರ್ ಮಾಡಿದ್ದೀನಿ, ವಿಡಿಯೋ ಮುಚ್ಚಿಟ್ಟಿರೋದು. ಇದಾದಮೇಲೆ ನಾನು ಊರಿಗೆ ಹೋಗೋವಾಗ, ಸೊ ನಾವು ಯಾವತ್ತು ಮಂಗಳವಾರ ಊರಿಗೆ ಹೋದ್ವಿ. ಅವತ್ತಿನ ದಿನ ಈ ಲಿಕ್ವಿಡ್ ಕೊಟ್ಟು ಹೋಗಿದ್ದು ನಾನು. ಬೆಳಗ್ಗೆನೇ ಬೇಗನೆ ಎದ್ಬಿಟ್ಟು ಆ ಲಿಕ್ವಿಡ್ ಕೊಟ್ಟಿದ್ದು. ನೋಡಿ, ನೀರು ಇನ್ನೂ ಒಂಚೂರು ಎಲ್ಲ ಹಾಕಿ ಇಟ್ಟಿರೋದು ಇಷ್ಟು ಮುಕ್ಕಾಲು ಬಕೆಟ್ ಆಗಿದೆ. ಆ ಹಣ್ಣು ಎಲ್ಲ ನೆಂದಿದೆ ಸ್ವಲ್ಪ. ಇವಾಗ ಜಾಸ್ತಿ ಇಲ್ಲ ಈ ಸರಿ, ಎಷ್ಟಕ್ಕಾಗುತ್ತೋ ಅಷ್ಟು ಕೊಟ್ಬಿಟ್ಟು ಮಿಕ್ಕಿದ ನೀರು ಕೊಡ್ತೀವಿ. ಇದು ಸ್ವಲ್ಪ ತೆಳುವೇ ಆಯಿತು, ಜಾಸ್ತಿ ಲಿಕ್ವಿಡ್ ಗಟ್ಟಿ ಏನು ಆಗಿರಲಿಲ್ಲ. ಇದು ಸಾಸಿವೆ ಹಿಂಡಿ ಆಮೇಲೆ ಅಂಥವೆಲ್ಲ ಹಾಕಿದ್ರೆ ಸ್ವಲ್ಪ ಮಂದವಾಗಿ ಆಗುತ್ತೆ. ಇದರಲ್ಲಿ ಮಂದವಾಗಿ ಆಗಿರೋದು ಏನಿಲ್ಲ, ಹಣ್ಣಿಂದೊಂದೇ ಒಂಚೂರು, ಅದರಿಂದ ಸ್ವಲ್ಪ ನೀರಂಗೆ ಆಗಿದೆ. ಎಲ್ಲ ಗಿಡಗಳಿಗೂ ಸಾಲಿಲ್ಲ ಅದು, ಸುಮಾರು ಅರ್ಧ ಗಿಡಗಳಿಗೆ ಆಯಿತು. ನೋಡಿ, ಅದು ನಾನಿವಾಗ ಕಲಸಿಟ್ಟು ಆದ ಎರಡು ದಿನದ ಮೇಲೆ ಈ ಥರ ಆಗಿದೆ ನೋಡಿ. ನೀರು ಬೆಲ್ಲ ಹಾಕಾದ್ಮೇಲೆ ಸ್ವಲ್ಪ ಜಾಸ್ತಿ ಮಾಡಿ ಕಲಸಿಟ್ಟು ತೋರಿಸ್ದೆ. ಇದು ಕೊಡೋ ದಿನ, ನಾವು ಮಂಗಳವಾರ ಬೆಳಗ್ಗೆ ಕೊಡೋ ದಿನ ಈ ಥರ ಆಗಿದೆ. ಆದ್ರೂ ನಿಮಗೆ ನೋಡಿದರೆ ಗೊತ್ತಾಗ್ತಾ ಇರ್ಬೋದು, ತೆಳು ಇದೆ ಸ್ವಲ್ಪ, ತುಂಬ ಗಟ್ಟಿ ಇಲ್ಲ ಲಿಕ್ವಿಡ್ಡು. ಇವಾಗ ನಾವು ಫಿಲ್ಟ್ರ್ ಮಾಡ್ಕೊತಾ ಇದ್ದೀವಿ. ಫಿಲ್ಟ್ರ್ ಮಾಡ್ಕೊಂಡಾಗ ಅದು ಎಷ್ಟು ವೇಸ್ಟ್ ಬರುತ್ತೆ ನೋಡಿದ್ರೆ ಗೊತ್ತಾಗುತ್ತೆ. ಯಾವಾಗಲೂ ನಾನು ವೇಸ್ಟು ಜಾಸ್ತಿ ಎರಡು ಸರಿ ಸೊ ಫಿಲ್ಟ್ರ್ ಮಾಡ್ತಿದ್ದೆ. ಈ ಸರಿ ಒಂದೇ ಸರಿಗೆ ಫಿಲ್ಟ್ರಿಂಗ್ ಎಲ್ಲನೂ ಮುಗಿದೋಯ್ತು. ಆಮೇಲೆ ಆ ಲಿಕ್ವಿಡ್ ನೀವು ಇದರಲ್ಲಿ ಗಮನಿಸಿದರೆ ಗೊತ್ತಾಗುತ್ತೆ, ತುಂಬ ತೆಳುವಿದೆ, ಅರ್ಧ ಗಿಡಗಳಿಗೆ ಆಯಿತು ಅಷ್ಟೇ. ಈ ಥರ ಸ್ವಲ್ಪ ತೆಳುವಿರೋದಕ್ಕೆ ಸ ಎರಡನೇ ಸರಿ ಹಾಕ್ಕೋಬೇಕಾಗುತ್ತೆ ಬೇರೆ ಗಿಡಗಳಿಗೆ. ಫಸ್ಟ್ ಸರಿ ಕೊಟ್ಟಿದ್ದ ಗಿಡಗಳಿಗೆ ಬಿಟ್ಟು ಎರಡನೇ ಸರಿ ಹಾಕಬೇಕು. ನೋಡಿ ಇಷ್ಟಿದೆ, ಕಲರೆಲ್ಲ ತುಂಬ ಚೆನ್ನಾಗೇನೋ ಬಂದಿದೆ. ಒಂದೇ ಜಗ್ಗು ಹಾಕಿರೋದು, ಎಲ್ಲ ಗಿಡಗಳಿಗೆ ಹಾಕಲಿ ಅಂತ ಒಂದು ಜಗ್ಗು ಹಾಕಿದೆ, ಆದ್ರೂ ಸಾಲಿಲ್ಲ. ಅದು ಸ್ವಲ್ಪ ತಿಳಿ ಇದೆಯಲ್ಲ ಅಂತ ಸ್ವಲ್ಪ ನೀರು ಜಾಸ್ತಿನೇ ಹಾಕಿದ್ವಿ ನಾವು, ಅದರಿಂದ ಸ್ವಲ್ಪ ಕಮ್ಮಿನೇ ಆಯಿತು. ಲಾಸ್ಟ್ ಲಾಸ್ಟು ಶೋ ಗಿಡ ಅದಕ್ಕೆಲ್ಲ ಬರೀ ನೀರು ಹಾಕಿದ್ದಾಯಿತು. ಇವು ನಾವು ಇಂಪಾರ್ಟೆಂಟ್ ಗಿಡ, ಹೂವಿನ ಗಿಡ, ಹಣ್ಣಿನ ಗಿಡ, ಸ್ವಲ್ಪ ಟೊಮೊಟೊ ಗಿಡ, ಬದನೆ ಗಿಡ ಎಲ್ಲ ಇದ್ದಾವಲ್ಲ ಅಂಥವಕ್ಕೆ ಹಾಕಿದ್ದೀವಿ. ಮಿಕ್ಕಿದ್ದೆಲ್ಲ ಬೇರೆ ಗಿಡಗಳಿಗೆಲ್ಲ ನಾವು ಬರೀ ನೀರು ಹಾಕಿದ್ವಿ, ಆ ಥರ ಏನು ಮಾಡೋಕ್ಕಾಗಲ್ಲ. ಆಮೇಲೆ ಅವತ್ತು ಸ್ವಲ್ಪ ಟೊಮೊಟೊನೂ ಹಣ್ಣಾಗಿತ್ತು. ಹೋಗೋ ಮುಂದ್ಗಡೆ ಇನ್ನು ನಾನು ಬರೋದು ಮೂರು ನಾಲ್ಕು ದಿನ, ಐದು ದಿನವೇ ಆಗುತ್ತೆ ಹೆಚ್ಚು ಕಮ್ಮಿ. ಅದರಿಂದ ಅಷ್ಟೊತ್ತಿಗೆ ಅವು ತುಂಬ ಹಣ್ಣಾಗಿ ಉದುರೋಗುತ್ತೆ ಕೀಳದೇ ಇದ್ದರೆ ಅಂಥೇಳಿ ಹಣ್ಣು ಕೀಳ್ತಾಯಿದ್ದೀನಿ. ಅಲ್ಲಿ ನಾನು ಒಂದು ಸ್ವಲ್ಪ ತಗೊಂಡು ಅಲ್ಲಿ ಕೆಲಸ ಮಾಡೋರೊಬ್ಬರು ಲೇಡಿ ಇದ್ದರು, ಅವ್ರಿಗೂ ಒಂದು ಐದು ಹಣ್ಣು ಕೊಟ್ಟೆ ನಾನು. ಕೊಟ್ಬಿಟ್ಟು ನಾನು ಫ್ರಿಜ್ಜಲ್ಲಿಟ್ಟು ಹೋದೆ, ಮಾಡ್ಕೊತಾರೆ ಮನೆಯಲ್ಲಿ ಅಂತ. ತುಂಬ ಕೆಂಪಗೆ ಆಗಿರಲಿಲ್ಲ, ಸುಮಾರಾಗಿ ಆಗಿದ್ವು. ತುಂಬ ಕೆಂಪಗಾಗೋಕ್ಕೆ ಬಿಟ್ಟಿದ್ರೆ ಇನ್ನೂ ಚೆನ್ನಾಗಿ ಕಾಣವು. ಆದರೆ ನಾನು ಊರಿಗೆ ಹೋಗೋದ್ರಿಂದ ಅದನ್ನು ತೆಗೆದ್ಬಿಟ್ಟೆ. ಅಳಿಲು ನೋಡಿ ಅವೆಲ್ಲ ಕಚ್ಚಲ್ಲ ಹಣ್ಣು, ಅವೆಲ್ಲ ಏನು ತಿನ್ನಲ್ಲ. ಅದಾದಮೇಲೆ ನಾವು ಕಾಯಿ ಬಿಟ್ಟು ಹಣ್ಣು ಕಿತ್ತಿರ್ತೀವಲ್ಲ, ಆ ಬ್ರಾಂಚಸ್ ಎಲ್ಲ ಟೊಮೊಟೊ ಗಿಡಗಳಿಗೆ ಕಟ್ ಮಾಡಬೇಕು. ಆಮೇಲೆ ಟೊಮೊಟೊ ಗಿಡ ಬೆಳೆಸಿದಾಗ, ಬೆಳೆಸ್ಬೇಕು ಅಂತ ಗೊತ್ತಿರೋ, ಬೆಳೆಸ್ಬೇಕು ಅಂತ ಇಷ್ಟಪಡೋರು ನೀವು ಕೆಳಗಡೆ ಗಿಡ ದೊಡ್ಡದಾಗಿ ಬೆಳೀತಾ ಬೆಳೀತಾ ಕೆಳಗಡೆ ಎಲೆ ಸ್ವಲ್ಪ ಡಲ್ ಆಗುತ್ತೆ, ಆಮೇಲೆ ಲೀಫ್ ಮೈನರ್ ಅಂತ ಬರುತ್ತೆ. ಅವನ್ನೆಲ್ಲ ನೀವು ಎಲೆ ತೆಗಿತಾ ಇದ್ದು ಎಷ್ಟು ಕಮ್ಮಿ ಎಲೆ ಇರುತ್ತೋ ಟೊಮೊಟೊ ಗಿಡ ಅಷ್ಟು ಕಾಯಿ ಚೆನ್ನಾಗಿ ಬೆಳೆಯುತ್ತೆ. ಅದರಿಂದ ನೀವು ಎಲೆಗಳು, ಆಮೇಲೆ ಕಾಯಿ ಕಿತ್ತಿದ ಮೇಲೆ ಆ ಬಂಚ್ ಹಂಗೆ ಇರುತ್ತೆ ಗಿಡದಲ್ಲಿ, ಅದನ್ನೆಲ್ಲ ನೋಡಿ ನೋಡಿ ಕಿತ್ತಬೇಕು. ಇದು ಒಳ್ಳೆ ಬಳ್ಳಿ ಥರ ಬೆಳೆದಿದೆ, ಎಷ್ಟು ಹೈಟ್ ಇದೆ ಅಂತ ಈ ಗಿಡ. ಇವಾಗ ನಾವು ಆ ಕಾಯಿ ಕಿತ್ಬಿಟ್ರೆ ಮತ್ತೆ ಹಣ್ಣಾಗೋಕ್ಕೆ ಸರಿ ಹೋಗುತ್ತೆ. ಅಲ್ಲೇ ಬಿಟ್ಟರೆ ಜಾಸ್ತಿ ಇದು ಹಣ್ಣಾಗಲ್ಲ. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.